ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಗೋಧಿ ಹಿಟ್ಟಿನಿಂದ, ಮೈದಾ ಹಿಟ್ಟಿನಿಂದ ನಾರ್ಮಲಾಗಿ ಮಾಡ್ತೀವಿ, ಗೋಧಿ ಹಿಟ್ಟಿನಿಂದ ಬೇಳೆ ಹೋಳಿಗೆಯನ್ನು ಹೇಗೆ ಮಾಡುವುದೆಂದು ತಿಳಿಯೋಣ. ನೋಡಿ, ಅಷ್ಟೇ ಮೈದಾ ಹಿಟ್ಟಿನಲ್ಲಿ ಹೇಗೆ ಮಾಡಿದಾಗ ಬರುತ್ತೋ ಹಾಗೆ ಗೋಧಿ ಹಿಟ್ಟಿನಿಂದ ಕೂಡ ಅಷ್ಟೇ ಸಾಫ್ಟಾಗಿ ಮೃದುವಾಗಿರುವಂತಹ ಹೋಳಿಗೆಯನ್ನು ಮಾಡಿಕೊಂಡು ತಿನ್ಬೋದು. ಕೆಲವರು ಮೈದಾ ಹಿಟ್ಟನ್ನು ಉಪಯೋಗ್ಸೋಕ್ಕೆ ಇಷ್ಟಪಡೋದಿಲ್ಲ, ಅಂಥವ್ರಿಗೋಸ್ಕರ ಈ ಗೋಧಿ ಹಿಟ್ಟಿನಿಂದ ನಾನು ಈ ಒಂದು ಬೇಳೆ ಹೋಳಿಗೆಯನ್ನು ಮಾಡ್ತಾಯಿದ್ದೀನಿ. ಅಷ್ಟೇ ಇಲ್ಲಿ ಹೂರಣ ಕೂಡ ನೀಟಾಗಿ ಬಂದರೆ, ಹಿಟ್ಟು ಕೂಡಿಸ್ ಕಲಿಸ್ಕೊಂಡಿರುವಂಥ ಹದ ಕೂಡ ಚೆನ್ನಾಗಿದ್ದರೆ ಹೋಳಿಗೆ ಹರಿಯೋದು ಇಲ್ಲ, ಹಾಗೆ ಭಾಳ ಚೆನ್ನಾಗಿ ಬರ್ತವೆ. ನೋಡಿ, ಈಗ ನಾವು ಇಲ್ಲಿ ಕಡಲೆಬೇಳೆಯನ್ನು ಮುಂಚೆ ಕುದಿಯಲು ಇಡೋಣ. ನಾನಿಲ್ಲಿ ಒಂದು ಗ್ಲಾಸಿನ ಅಷ್ಟು ನಾನು ಏನು ಮಾಡ್ತಾಯಿದ್ದೀನಿ, ಕಡಲೆಬೇಳೆಯನ್ನು ಕುದಿಯಲು ಕುಕ್ಕರ್ನಲ್ಲಿ ಹಾಕ್ತಾಯಿದ್ದೀನಿ. ನಾನು ಒಂದು ವಿಷಲ್ ಮಾತ್ರ ಹೊಡೆಸ್ಕೊಳ್ಳೋದು ಕುಕ್ಕರಲ್ಲಿ ಹಾಕಿದರೆ, ಎರಡು ಮಾತ್ರ ಒಂದು ಯಾವ ಕಾರಣಕ್ಕೂ ಮಾಡ್ಕೊಳ್ಳೋಲ್ಲ. ಒಂದು ಏಲಕ್ಕಿ ಲವಂಗ ಮಾತ್ರ ಹಾಕ್ಕೊಂಡಿದ್ದೀನಿ ನಾನು. ಒಂದು ಗ್ಲಾಸಷ್ಟು ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಈ ಒಂದು ಹಾಕಿ ಆದಮೇಲೆ ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಎಣ್ಣೆಯನ್ನು ಕೂಡ ನಾನೇನು ಮಾಡ್ತಾಯಿದ್ದೀನಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಕುಕ್ಕರ್ನ ಲಿಡ್ಡನ್ನು ಮುಚ್ಚೋಣ. ಯಾಕಂದರೆ ಕಡಲೆಬೇಳೆ ಬ ಭಾಳ ಕುದ್ಬಿಟ್ರೆ ಹೋಳಿಗೆ ಸರಿ ಬರೋದಿಲ್ಲ. ಈಗ ನಾವು ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನಾನಿಲ್ಲಿ ಚಿರೋಟಿ ರವೆಯನ್ನು ಒಂದು ಮೂರು ಸ್ಪೂನಷ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಹತ್ತು ನಿಮಿಷ ನೆನೆಯನ್ನಿಡೋಣ. ನೋಡಿ, ಈಗ ಹತ್ತು ನಿಮಿಷ ಆದಮೇಲೆ ನೆಂದಿದೆ ಈ ಒಂದು ಚಿರೋಟಿ ರವೆ. ನಾನಿಲ್ಲಿ ಒಂದೂವರೆ ಗ್ಲಾಸಷ್ಟು ಒಂದೂವರೆ ಗ್ಲಾಸಷ್ಟು ಏನು ಮಾಡಿದ್ದೀನಿ, ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನಿಮಗೆ ನೋಡಿದರೆ ಗೊತ್ತಾಗುತ್ತೆ ಮೈದಾ ಹಿಟ್ಟಿನ ಕಲರು, ಗೋಧಿ ಹಿಟ್ಟಿನ ಕಲರ್. ನಾನು ಇಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಆ ಗೋಧಿ ಹಿಟ್ಟಿಗೆ ನೆನೆಸಿಟ್ಟಂತಹ ಏನು ಸಣ್ಣ ರವೆ ಇದೆಯಲ್ಲ, ಆ ಸಣ್ಣ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾಲ್ಕು ಸ್ಪೂನಷ್ಟು ಹಾಕ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಹಾಕ್ಕೊಂಡೆ ನಾನು ಪೂರ್ತಿಯಾಗಿ. ಇದಕ್ಕೆ ಸ್ವಲ್ಪ ಉಪ್ಪು, ಲೆಮನ್ ಕಲರ್ ಬರಬೇಕಂದ್ರೆ ಅರಿಶಿನ ಪುಡಿನ ಬಹಳ ಹಾಕಬೇಡಿ, ಸ್ವಲ್ಪ ಕಡಿಮೆ ಹಾಕ್ಕೊಳ್ಳಿ. ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ, ನಾನು ಹಾಗೆ ಚಮಚದಲ್ಲಿ ತೋರಿಸ್ತಾ ಇದ್ದೀನಿ, ಕೈಯಲ್ಲಿನೇ ಕ ಕಲಿಸ್ಬೇಕು ಹಿಟ್ಟನ್ನು. ನೋಡಿರಿ, ಈಗ ನಾನು ತೆಗಿತೀನಿ ಇದನ್ನು, ಕೈಯಲ್ಲಿ ಕಲಿಸ್ತೀನಿ. ನೀವು ಕೂಡ ನೀಟಾಗಿ ಏನು ಮಾಡಿ ಕಲಿಸ್ಕೊಳ್ಳಿ. ನೋಡಿ, ಹಾಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕೈಯಲ್ಲಿನೇ ಕಲಿಸೋದು ಹಿಟ್ಟನ್ನು. ಎಣ್ಣೆ ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಎಣ್ಣೆನೇ ಎಣ್ಣೆ ಅಂತ ಇದ್ರೇ ಸ್ವಲ್ಪ ಹೋಳಿಗೆ ಚೆನ್ನಾಗಿ ಬರುತ್ತೆ. ನೋಡಿ, ನೀರು ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಕಲಿಸ್ಕೊಂಡೆ. ಈಗ ನಾನು ಇದನ್ನು ಕಡಲೆಬೇಳೆ ಹೂರಣ ಆಗೋ ತನಕ ನಾನು ಸೈಡಿಗೆ ಎತ್ತಿಟ್ಬಿಡ್ತೀನಿ ಮುಚ್ಚಿ. ನೋಡಿರಿ, ಕಡಲೆಬೇಳೆ ಒಂದು ವಿಷಲ್ ಆಗಿದೆ, ಸ್ವಲ್ಪ ಬೆಂದಿದೆ, ಸ್ವಲ್ಪ ಉಳ್ಕೊಂಡಿರುತ್ತೆ, ಯಾಕಂದರೆ ನಾನು ಹಾಗೆ ಬೇಯಿಸ್ಕೊಳ್ಳೋದು. ಈಗ ಒಂದು ಪಾತ್ರೆಯಲ್ಲಿ ನೀರನ್ನು ಕೂಡ ಕಾಯಲಿಟ್ಟಿದ್ದೀನಿ, ಯಾಕಂದರೆ ಆ ಕುಕ್ಕರ್ನಲ್ಲಿರೋ ಕಡಲೆಬೇಳೆನ ಈ ನೀರ ಜೊತೆ ಆ್ಯಡ್ ಮಾಡಿದರೆ ನಮಗೆ ಕಟ್ಟು ಕೂಡ ಸರಿಯಾಗಿ ಸಿಗುತ್ತೆ, ಕಡಲೆಬೇಳೆನೂ ಸ್ವಲ್ಪ ಕುದ್ಕೊಂಡ್ರೆ ಸರಿ ಹೋಗುತ್ತೆ. ಈಗ ನೋಡಿರಿ, ಆ ಕುದಿನೂ ಬಂತು, ಕಡಲೆಬೇಳೆನೂ ಪೂರ್ತಿ ಬೆಂದಾಯಿತು. ನಮಗೆ ಕಟ್ಟಿನ ಸಾರು ಮಾಡೋಕ್ಕೂ ಕೂಡ ಕಟ್ಟು ಕೂಡ ಸಿಗುತ್ತೆ. ಆ ಕಾರಣಕ್ಕೋಸ್ಕರ ಈಗ ಈ ಬೆಲ್ಲ, ಈ ಒಂದು ಕಡಲೆಬೇಳೆಗೆ ಬೆಲ್ಲವನ್ನು ತಗೊಳ್ತಾ ಇದ್ದೇನೆ ನಾನು. ನೋಡಿ, ಬೆಲ್ಲ ನಮಗೆ ನಾನು ಕಾಲು ಕೆ ಜಿ ತೊಗೊಂಡಿದ್ರೆ ಕಾಲು ಕೆ ಜಿ ಕಡಿಮೆ ಬೆಲ್ಲ ತೊಗೋಬೇಕಾಗುತ್ತೆ. ಅರ್ಧ ಕೆ ಜಿಗಿಂತ ಅದಕ್ಕಿಂತ ಕಡಿಮೆನೇ ಸ್ವಲ್ಪ ಬೆಲ್ಲ ತೊಗೋಬೇಕಾಗುತ್ತೆ. ನಾನಿಲ್ಲಿ ಬೆಲ್ಲವನ್ನು ಸ್ವಲ್ಪ ಒಂದೆರಡು ಸ್ಪೂನಷ್ಟು ನೀರು ಮಾತ್ರ ಹಾಕಿ ಬೆಲ್ಲವನ್ನು ಏನು ಮಾಡ್ತಾಯಿದ್ದೀನಿ, ಕರಗಿಸ್ಕೊಳ್ತಾ ಇದ್ದೀನಿ. ನೋಡಿ, ಹಾಗೆ ಕರಗಿಸ್ಕೋಬೇಕಂತನೂ ಏನೂ ಇಲ್ಲ. ಬೇಳೆನೂ ಬೆಲ್ಲವನ್ನು ಎರಡನ್ನೂ ಜೊತೆಯಾಗಿಯೇ ಒಲೆ ಮೇಲೆ ಇಟ್ಟು ಕರಸ್ಕೊ ಕ ಅದನ್ನು ಮಿಕ್ಸ್ ಮಾಡ್ಕೋಬೋದು. ಆವಾಗ ಅದು ಮೆಲ್ಟ್ ಆಗುತ್ತೆ. ನಾನು ಹಾಗೆ ಸುಮ್ಮನೆ ಇದನ್ನು ಮಾಡ್ಕೊಂಡಿದ್ದೀನಿ, ಹಾಗೂ ನಾನು ಎರಡು ಥರನೂ ಮಾಡ್ತೀನಿ. ನೋಡಿ, ಈಗ ಬೇಳೆಯನ್ನು ಹಾಕಿ ನೀಟಾಗಿ ಅದೇನಾಗಬೇಕು, ಕುದಿಬೇಕು. ಸ್ವಲ್ಪ ಬೆಲ್ಲ ಬೆಲ್ಲ ಇದ್ದಂಗೆ ಮಾಡ್ತಾರೆ ಕೆಲವರು, ಅದಷ್ಟು ಸರಿ ಆಗೋದಿಲ್ಲ, ಯಾಕಂದರೆ ಹೋಳಿಗೆ ಬೇಗ ಹಾಳಾಗುತ್ತೆ. ಹೂರ್ಣವನ್ನು ಮಾಡಿ ನೀವು ನಾಲ್ಕೈದು ದಿವಸ ಫ್ರಿಜ್ಜಲ್ಲಿಟ್ಟರು ಏನೂ ಆಗೋದಿಲ್ಲ. ಈ ರೀತಿ ಕುದಿ ಬರಬೇಕದ. ನೀಟಾಗಿ ಕುದಿ ಬಂದರೆ ಹೂರ್ಣ ಮಾಡಿದಂತಹ ಹೂರ್ಣ ಏನಾಗೋದಿಲ್ಲ, ಹೊಟ್ಟೆ ಹಾಳಾಗೋದಿಲ್ಲ. ನೋಡಿ, ಈಗ ನಾನು ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ ಮಿಕ್ಸಿಯಲ್ಲಿ. ನೋಡಿ, ಸ್ವಲ್ಪ ಆರಿದ ಮೇಲೆ ಮಾಡ್ಕೊಳ್ಳಿ, ಇಷ್ಟು ಬಿಸಿ ಮಾಡ್ಕೋಬೇಕಂತಲೇ ಏನಿಲ್ಲ, ಹಾಗೆ ತೋರಿಸಿದೆ ನಾನಿಲ್ಲಿ. ಆದರೆ ನಾನು ಸ್ವಲ್ಪ ಆರಿದ ಮೇಲೆ ಮಾಡ್ಕೊಂಡಿದ್ದೀನಿ. ಇವಾಗ ಈ ರೀತಿ ಬಂದಿದೆ. ಒಂದೊಂದು ಸರ್ತಿ ಮಿಕ್ಸರ್ ಒಳಗಡೆ ಪೂರ್ಣ ಪ್ರಮಾಣದ ತರಿ ತರಿ ಬಂದಿರುತ್ತೆ, ಒಂದು ಗಟ್ಟಿ ಉಳ್ಕೊಂಡಿರುತ್ತೆ. ಆ ಕಾರಣಕ್ಕೋಸ್ಕರ ನಾನು ಇಲ್ಲೊಂದು ಇನ್ನೊಂದು ಪಾತ್ರೆಯನ್ನು ಉಪಯೋಗ ಮಾಡ್ಕೊಳ್ತಾ ಇದ್ದೀನಿ. ಈ ಪಾತ್ರೆ ಒಳಗೆ ನಾನು ಡೈರೆಕ್ಟಾಗಿ ಬೇಳೆಯನ್ನು ಹಾಕಿ ಮಾಡೋದನ್ನು ನಾನು ಹಿಂದೊಮ್ಮೆ ತೋರಿಸಿದ್ದೀನಿ. ಅಕಸ್ಮಾತಾಗಿ ಈ ಥರ ಹೂರ್ಣ ಮಾಡ್ಕೊಂಡು ಮಾಡಿಕೊಂಡ್ರೆ ಇನ್ನೂ ಬೇಗ ಆಗುತ್ತೆ. ಯಾಕಂದರೆ ಒಂದು ಬೇಳೆ ಕೂಡ ಏನಾಗೋದಿಲ್ಲ, ಉಳಿಯೋದಿಲ್ಲ. ಹೋಳಿಗೆ ಲಟ್ಟಿಸುವಾಗ ಯಾವುದೇ ಬೇಳೆಕಾಳು ಸಿಗದೇ ಇದ್ದರೆ ಹೋಳಿಗೆ ಏನಾಗುತ್ತೆ, ಬೇ ಬೇಳೆಕಾಳು ಸಿಕ್ಕರೆ ಬೇಗ ಹರಿಯುತ್ತೆ, ಸಿಗದೇ ಇದ್ದರೆ ನೀಟಾಗಿ ಏನಾಗುತ್ತೆ, ಲಟ್ಟಿಸ್ಕೊಳ್ಳೋಕೆ ಸರಿ ಹೋಗುತ್ತೆ. ನೋಡಿ, ಈ ರೀತಿಯಾಗಿ ನುಣ್ಣಗೆ ಹೂರ್ಣ ಬೀಳ್ತಾಯಿದೆ. ನನಗೆ ಈ ಥರ ಮಾಡ್ಕೊಂಡೇನೆ ರೂಢಿ, ನಾನು ಹೀಗೇ ಮಾಡೋದು ಹೋಳಿಗೆನ.
ಈಗಂತೂ ಹೋ ಮಾವಿನ ಹಣ್ಣಿನ ಸೀಸನ್ ಇದೆ, ಶೀಕರಣೆ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ನಾನೀಗ ಮಾಡಿಕೊಂಡಂತಹ ಹೂರ್ಣವನ್ನು ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹಿಟ್ಟನ್ನು ಈಗ ತೆಗೆದೆ ಮುಚ್ಚಿಟ್ಟಿದ್ದು ಗೋಧಿ ಹಿಟ್ಟು, ಅದೇ ಮೈದಾ ಹಿಟ್ಟಾದರೆ ಕಲರ್ ಸ್ವಲ್ಪ ಚೇಂಜ್ ಬರುತ್ತೆ. ನೋಡಿರಿ, ಗೋಧಿ ಹಿಟ್ಟಿನ ಒಂದು ಈ ಹೋಳಿಗೆನ ನಾನು ಹೂರ್ಣವನ್ನು ಈಗೇನು ಮಾಡಿಟ್ಟಿದ್ದನ್ನು ಅದರೊಳಗೆ ತುಂಬಿಕೊಂಡೆ. ತುಂಬಿಕೊಂಡಿದ್ದನ್ನು ಒಂದೊಂದಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಲಟ್ಟಿಸ್ಕೊಳ್ತಾ ಇದ್ದೀನಿ. ಹೇಳಿದ್ನಲ್ಲ, ಯಾವಾಗಲೂ ಹೋಳಿಗೆನ ಮಾಡುವಾಗ ಯಾವುದೇ ಕಾರಣಕ್ಕೂ ಬಹಳಷ್ಟು ಅದನ್ನು ಒತ್ತಡವನ್ನು ಆ ಒಂದು ಲಟ್ಟಣಿಗೆಗೆ ಹಾಕಬಾರ್ದು. ನೋಡಿರಿ, ನಾನು ತುಂಬುವಾಗಲೂ ಕೈಯೊಳಗೆ ಎಣ್ಣೆ ಹಚ್ಕೊಂಡೇ ತುಂಬಬೇಕಂತನೂ ಏನಿಲ್ಲ, ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಲಟ್ಟಿಸ್ಕೊಂಡು ಡೈರೆಕ್ಟಾಗಿ ಆ ಹೂರ್ಣವನ್ನು ಹಾಕಿ ಈ ಥರ ಕೂಡ ನಾವೇನು ಮಾಡ್ಬೋದು, ತುಂಬ್ಕೋಬೋದು. ಹಿಟ್ಟು ಕೂಡ ಭಾಳ ಹಚ್ಚೋದು ಬೇಡ, ಒಂದೇ ಸರ್ತಿಗೆ ಈಗ ಸ್ವಲ್ಪ ಹಚ್ಕೊಂಡಿದ್ದೀನಿ ನಾನು. ನೋಡಿ, ಕೈಯಲ್ಲಿ ಒಂದು ಸ್ವಲ್ಪ ಈ ಥರ ತಟ್ಟಿಬಿಟ್ಟು ಲಟ್ಟಣಿಗೆ ಸಹಾಯದಿಂದ ಲಟ್ಟಿಸ್ಕೊಳ್ಳೋಣ. ನೋಡಿರಿ, ಅದು ಮೈದಾ ಹಿಟ್ಟಿಂದ ಹೇಗೆ ಬರುತ್ತೋ ಅದೇ ರೀತಿ ಗೋಧಿ ಹಿಟ್ಟನ್ನು ಉಪಯೋಗ ಮಾಡಿರೋದಿಲ್ಲ ನಾನು. ಕೈಯಲ್ಲಿನೇ ಎತ್ಬೋದು, ಯಾವುದೇ ಪ್ಲಾಸ್ಟಿಕ್ ಕವರ್ ಸಹಾಯ ಅಥವಾ ಹೋಳಿಗೆ ಮಾಡುವಂತಹ ಬೇರೆ ಥರದ ಯಾವುದೇ ವಸ್ತುವಿನ ಒಂದು ಅವಶ್ಯಕತೆ ಇಲ್ಲಿ ಯಾವುದೂ ಇಲ್ಲ. ನಾನಿಲ್ಲಿ ಗ್ಯಾಸ್ ಕಟ್ಟೆ ಮೇಲಿನ ಏನು ಮಾಡ್ತಾಯಿದ್ದೀನಿ, ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ಮಾಡ್ಕೋಬೋದು. ಎಷ್ಟು ಮೆತ್ತಗಾಗಿ ಬಂದಿದೆ ನೋಡಿರಿ. ಹ್ಞೂ ಯಾವುದು ಕಾರಣಕ್ಕೂ ಏನು ಹರಿಯೋದಿಲ್ಲ ಸಹ. ಗೋ ಇದು ಹೋಳಿಗೆ ಕೂಡ ಗೋಧಿ ಹಿಟ್ಟಿನ ಥರ ಮಾಡಿದ್ದಾದ್ರೂ ನೋಡಿ, ಸ್ವಲ್ಪ ರವೆಯನ್ನು, ಸಣ್ಣ ರವೆಯನ್ನು ಮಿಕ್ಸ್ ಮಾಡಿದ್ದೀವಲ್ಲ, ಆ ಕಾರಣಕ್ಕೂ ಅದು ಒಳ್ಳೆ ಹಿಟ್ಟಿಗೆ ಒಂದು ಸಾಥ್ ಕೊಡುತ್ತೆ ಸಣ್ಣ ರವೆ. ನೋಡಿ, ಹೋಳಿಗೆ ಎಷ್ಟು ನೀಟಾಗಿ ಬಂದಿದೆ ಅಂಥೇಳಿ ತಿನ್ನುವಾಗ ರುಚಿ ಗೊತ್ತಾಗುತ್ತೆ ಗೋಧಿ ಹಿಟ್ಟಿಂದು ಮತ್ತು ಮೈದಾ ಹಿಟ್ಟಿಂದು. ಪ್ರತಿಯೊಂದು ಹೋಳಿಗೆನೂ ಸಾಫ್ಟಾಗಿಯೇ ಬಂದಿದೆ. ಹೋಳಿಗೆ ಕೂಡ ಉಬ್ಬಿಕೊಳ್ಳುತ್ತೆ ನೀಟಾಗಿ. ಒಂದೊಂದಾಗಿ ನಾವೇನು ಮಾಡ್ಕೊಳ್ಳೋಣ, ಈಗ ಹೋಳಿಗೆನ ಮಾಡಿಕೊಂಡು ಸರ್ವಿಂಗ್ ಪ್ಲೇಟಿಗೆ ತೆಗೆದಿಟ್ಕೊಳ್ಳೋಣ. ನೋಡಿ, ನಿಮಗೂ ಎಲ್ಲೋ ಮೈದಾ ಹಿಟ್ಟು ಬೇಡ ಅಂತ ಅನಿಸಿದರೆ ಗೋಧಿ ಹಿಟ್ಟನ್ನು ಉಪಯೋಗ ಮಾಡ್ಕೊಳ್ಳಿ. ಹಾಗಂತ ನಾನು ಒಂದೊಂದು ಟೈಮೆಲ್ಲ ಗೋಧಿ ಹಿಟ್ಟನ್ನು ಉಪಯೋಗ ಮಾಡೇ ಮಾಡ್ತೀನಿ. ಯಾರಿಗಾದರೂ ಗೋಧಿ ಹಿಟ್ಟು ಇಷ್ಟನೇ, ಮೋ ಮೈದಾ ಹಿಟ್ಟು ಇಷ್ಟ ಆಗೋದೇ ಇಲ್ಲ ಅನ್ನೋರು ಗೋಧಿ ಹಿಟ್ಟಿನಲ್ಲಿ ಕೂಡ ಮಾಡ್ಕೋಬೋದು.
ಒಂದೊಂದು ಟೈಮ್ ತಿನ್ನೋದ್ರಿಂತ ಏನೂ ಆಗೋದಿಲ್ಲ. ಮೈದಾ ಹಿಟ್ಟು ಕಂಟಿನ್ಯೂಸ್ ಆಗಿ ಏನಾಗಿರಬಾರ್ದು ಇರಬಾರ್ದು ಡೈಲಿ ಫುಡ್ ಒಳಗದು ಮೈದಾ. ನೋಡಿ, ಈ ರೀತಿಯಾಗಿ ಪ್ರತಿಯೊಂದು ನಾನು ಉಂಡೆಯನ್ನು ಮಾಡಿಕೊಂಡಂತಹ ಹೂರಣವನ್ನು ತುಂಬಿ ಹೋಳಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಬಂದಿವೆ ಗೋಧಿ ಹಿಟ್ಟಿನಿಂದ ಮಾಡಿರುವಂತಹ ಹೋಳಿಗೆ. ಶೀಕರಣೆ, ಹಾಲು, ತುಪ್ಪದ ಜೊತೆ ತಿನ್ನೋಕೆ ತುಂಬ ರುಚಿಯಾಗಿರುತ್ತೆ. ಕೆಲವರು ತುಪ್ಪದ ಜೊತೆ ತಿಂತಾರೆ, ಇನ್ನು ಹಾಲು ಮತ್ತು ತುಪ್ಪದ ಜೊತೆ ತಿಂತಾರೆ. ಇನ್ನು ಕೆಲವ್ರಿಗೆ ಶೀಕರಣೆ ಸೀಸನ್ ಇದೆ, ಈಗ ಮಾವಿನ ಹಣ್ಣಿಂದಿದೆ ಸೀಸನ್ನು, ತಿನ್ನೋಕೆ ಶೀಕರಣೆ ಮಾಡಿಕೊಂಡ್ರೆ ಇನ್ನೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡಿ, ನೀವು ಕೂಡ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.